Audio Jungle.
Hi ಎಲ್ಲರಿಗೂ ನಮಸ್ಕಾರ ರೀ. Welcome back to my new blog. So ಇವತ್ತಿನ ಬ್ಲಾಗ್ದಾಗ ಏನಪ್ಪ ಅಂದ್ರೆ ನಾವು ಸುಳೆಬಾವಿ ಹೊಂಟೀವಿ. ಸುಳೆಬಾವಿಯಾಗ ಜಾತ್ರೆ ಐತಿ. ಅದೊಂದು 10 ವರ್ಷ ಜಾತ್ರೆ ಆಗಿ ಇನ್ನೂ ಮಟ್ಟ ಜಾತ್ರೆ ಆಗಿರಕ್ಕಿಲ್ಲ. ಈ ವರ್ಷ ಜಾತ್ರೆ ಆಗತೈತಿ. ಇವತ್ತು ಹೊಂಟೇವಿ ನಾನು ನಮ್ಮ ದೋಸ್ತಗಳ. ಜಾತ್ರೆಗೆ ಹೋಗೋಣ್ರಿ. ಜಾತ್ರೆ ಹೆಂಗೈತಿ ನೋಡೋಣ್ರಿ. ನಾನು ಫಸ್ಟ್ ಟೈಮ್ ಹೋಗೋದು ಸುಳೆಬಾವಿಗೆ. ಸುಳೆಬಾವಿಗೆ ಒಟ್ಟ ಹೋಗಿಲ್ಲ, ಜಾತ್ರೆಗೆ ಹೋಗೋದು ಫಸ್ಟ್ ಟೈಮ್. ನೋಡೋಣ್ರಿ ಸುಳೆಬಾವಿ ಹೆಂಗೈತಿ ನೋಡ್ತೀನಿ. ಮತ್ತು ಜಾತ್ರೆಗೆ ಇದ್ರೆ ಎಲ್ಲ ನಿಮ್ಗೆ ತೋರಿಸ್ತೀನಿ. ಅಲ್ಲೂ ಎಲ್ಲ ವೀಡಿಯೋಗಳು ಮಾಡ್ತೀವಿ. ಹೋಗೋ ಮುಂದೆ ಹುಡುಗರು ಯಾರ್ಯಾರು ಹೊಂಟೇವೆ ಎಲ್ಲ ತೋರಿಸ್ತೀನಿ. ಸ್ಟೇಟ್ ಆಗಿರಿ. ಯಾರು ಹೊಸರು ಬಂದ್ರಿ ಚಾನಲ್ಗೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ ಚಾನಲ. ಮತ್ತು ಸ್ಟೇಟ್ ಆಗಿರಿ. ಆ ಗಾಡಿ ಮ್ಯಾಗ ಹೋಗೋದ್ ಮುಂದೆ ಸಿಗ್ತೇನೆ. ಈಗ ಹೊಂಟೇವ್ರಿ ಸುಳೆಬಾವಿ ಜಾತ್ರೆಗೆ. ನಮ್ಮ ಜೊತೆ ಬಂದಾನ ಮಂಜು. ಮಂಜು ಹೆಂಗ ಕ್ಯಾಂಪ್ ಮಾಳೇಶ್ ಅದಾನ. ಮತ್ತು ಹಿಂದ ಅಜ್ಜ ಗೋವಾ ಮತ್ತು ಹಲ್ಯ ಸ್ಮೈಲ್ ಕಿಂಗ್ ಅಂತಾರ ಅವ್ರೆ, ಅವರೆಲ್ಲ ಬರಾಕತ್ತಾರ. ಹೋಗೋಣ ಬರ್ರಿ. ಮತ್ತೆ ಭಾಳ ಗಾಡಿ ಹೊಡ್ಯಾಕತ್ತಾನ. ಭಾಳ ಬರ್ಲಂದ ಮತ್ತೆ ಲಾಸ್ಟಿಗೆ ಬಂದ. ಮಂಜು, ಏನಾರು ಹೇಳ್ತೇನ ನನ್ನ ಸಬ್ಸ್ಕ್ರೈಬರ್ಗಳಿಗೆ? ಚಾನಲ್ದಾಗ ಏನಾರು ಮಾತಾಡು. ಜಾತ್ರೆಗೆ ಹೋಗೋಣ್ರಿ, ಜಾತ್ರೆಗೆ ಹೋಗಿ ಸಿಗ್ತೇನ್ರಿ ನಿಮ್ಗೆ.
ಹೇ ಯಾವ ಜನುಮದ ಸಂಗಾತಿ, ಈಗಲೂ ಸಹ ಜೊತೆಗಾತಿ, ಅದ್ಭುತ ಈ ಅತಿಶಯ ನಾ ತಾಳೆನು. ನಾನು ಬಡವ ಬದುಕಿನಲಿ, ಸಾಹುಕಾರ ಪ್ರೀತಿಯಲಿ.
A few moments later.
ಸುಳೆಬಾವಿಗೆ ರೀಚ್ ಆದವ್ರ ಶಿವಗಳ ಮನೆಗೆ ಹೋದ್ರಿ. ಶಿವ ಬರ್ತಾನೆ ನೋಡ್ರಿ, ಯಾರು ಅನ್ನೋದು ನಿಮ್ಗೆ ಮುಂದೆ ವಿಡಿಯೋದಾಗ ಕಾಣ್ತಾನೆ ನೋಡ್ರಿ ಈಗ.
ಮನೆ ಬಂದಿವ್ರಿ, ಇಲ್ಲಿ ಊಟ ಮಾಡ್ತೀವಿ ಈಗ. ನೋಡಿ, ಚೆನ್ನಾಗೈತಿ.
Thank you Shiva ಅವ್ರೆ. ಹುಡುಗಿ ಭಾಳ ಕ್ಯಾಂಪ್ ಐತ್ರಿ. ಇವ ನೋಡ್ರಿ ನಮ್ಮ ದೋಸ್ತ ಶಿವ. ಇವ್ರ ಮನೆಗೆ ಬಂದೇವಿ ಇವತ್ತ. ಜಾತ್ರೆ ಇತ್ತು, ಕರೆದಿದ್ದ, ಬಂದಿದ್ವಿ ನೋಡ್ರಿ. ಮಂಜು ಹೆಂಗ್ ಕುಡಿಯದ ನೋಡ್ರಿ ಚಾ. ಚಾ ಅಲ್ಲ, ಸಾರಿ, ಜ್ಯೂಸ್. ಜ್ಯೂಸ್ ಕುಡಿದ್ರಿ ಕೆಳಗಡೆ ಮನ್ಯಾಗ ಒಳಗೆ ಜ್ಯೂಸ್ ಕುಡ್ದಾರ. ಮ್ಯಾಲ ಬಂದ್ವಿ. ಮ್ಯಾಲ ಬಂದು ಊಟ ಮಾಡಿದ್ವಿ ರೀ. ಊಟ ಮಾಡಿ ನಾ ಹೊರಗೆ ಹೋಗುಣ್ರಿ ಜಾತ್ರೆ ಒಳಗೆ ಅಡ್ಡಾಡಕ. ಅದನ್ನು ತೋರಿಸ್ತೇನೆ ಅಂತ ಗುಡಿ ಹೋಗುಣ್ರಿ.
Few minutes later.
ಶಿವಗಳ ಮನಿಯೊಳಗೆ ಯಾವುದೋ ಒಂದು ಸಣ್ಣ ಹುಡುಗಿತ್ರಿ. ಅದ ಇದನ್ನು ಗಾಡಿ ಆಡ್ಸತ್ತಿದ್ದ. ವಿಡಿಯೋ ಮಾಡತ್ತಿದ್ದೆ ನಾನು. ವಿಡಿಯೋ ಮಾಡೋದು ನೋಡಿ, ಹೊರಗೆ ಬಾ ಇಲ್ಲೇ ವಿಡಿಯೋ ಮಾಡ್ತೀನಿ, ಓಡಾಡ್ಸ್ ಗಾಡಿ ಅಂತ ಹೇಳಿದೆ ಅವಾಗ. ಓಡ್ಯಾಡ್ಸಕತ್ತಾನ ನೋಡ್ರಿ ಅಲ್ಲಿ. ಆ ಗಾಡಿಗೆ 500 ರೂಪಾಯಿ ಕೊಟ್ಟಾನಂತ ನೋಡ್ರಿ ಆ ಗಾಡಿನ.
ಸರ್ ರಿವರ್ಸ ಕಾರ್ ಗಿಡ ಹಿಂದೆ ಹಿಂದ ಮಾಮ ಐತೆ. ಅಡಿಯ ಭಾರಿ ಬಿಡಕ್ಕೆ ನಂತರ ಜೀಸಿದಲ್ಲಿ. ಮನಿಂತ್ರ ಸೀದಾ ಗುಡಿ ಹೋದ್ರಿ. ಗುಡಿ ಒಳಗೆ ಶೂಟ್ ಐತಿ ಮಾಡಕ್ಕೆ ಬರಲಿಲ್ಲ, ವಿಡಿಯೋ ಎಲ್ಲ ಫೋನ್ ಐತಿ ಇಸ್ಕೊಳಕತ್ತಿದ್ರ. ಅದಕ್ಕೆ ನಾನು ಜಾಸ್ತಿ ಶೂಟ್ ಮಾಡೋಕ್ಕಾಗಲಿಲ್ಲ. ಹಿಂಗೆ ಹೊರಗಡೆ ಅಂದ್ರೆ ಹಿಂಗೈತೆ ನೋಡ್ರಿ ಗುಡಿ. ಭಾಳ ಭಾಳ ಮಾತಾಡತನ. ಒಳಗಡೆ ಜಾಸ್ತಿ ಶೂಟ್ ಮಾಡಕ್ಕೆ ಬರ್ಲಿಲ್ಲ ರೀ, ಅದಕ್ಕಾಗಿ ಹೊರಗಡೆ ಬಂದ್ವಿ. ಅಲ್ಲಿ ಸ್ಕ್ರೀನ್ ನೋಡತ್ತಿರ್ಲಿ, ಅದ ದೇವ್ರ. ಶಿವ ಏನು ಹೇಳಕತ್ತಾನಂದ್ರ, ಅದ ಜಾತ್ರೆ 5 ವರ್ಷಕ್ಕೊಮ್ಮೆ ಆಕೈತಿ. ಮತ್ತು ನಾವು ಬಂದ ಸುಳೆಬಾವಿ ಜಾತ್ರೆಗೆ ಎಂಜಾಯ್ ಮಾಡೀವಿ, ನೀವು ಬರ್ರಿ, ದರ್ಶನ ಮಾಡ್ಕೊಂಡು ಹೋಗ್ರಿ. 4-5 ದಿನ ಆಗಿದ್ರಿ ಚಲೋ ಆಗ್ಯ, ಬರ್ರಿ ಅಂತ. ದೇವ್ರ ದರ್ಶನ ಆತ್ರಿ. ದರ್ಶನ ಮಾಡ್ಕೊಂಡಾರ ಜಾತ್ರೆ ಒಳಗೆ ಹೊಂಟವ್ರಿ ಅಡ್ಡಾಡ್ಕೊಂತ.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪ ಗೌರೆ, ಬೆರಗು ಕಣ್ಣಲ್ಲಿ ನೋಡ್ತಾವ್ರೆ, ದಾವಣಿಲೆ ಬೀಸುತ್ತಾ.
ಸುಳೆಬಾವಿ ಜಾತ್ರೆ ಹೆಂಗೈತಿ ಭಯ್ಯ? ಎಲ್ಲರೂ ಕೂಡಿ ದೊಡ್ಡ ಜೋಕಾಲಿ ಆಡಕ್ಕೆ ಹೊಡದ್ರಿ. ಜೋಕಾಲಿ ಆಡಕ್ಕೆ ಎಲ್ಲರೂ ಹೋಗಿ ನೋಡ್ರಿ. ಶಿವ ಅದ್ರ ಕ್ಯಾ ಟೈಟ್ ಒಂದ್ಲೆ ಶಿವ. ಏ, ಆಚೆ ಕಡೆದವ್ರು, ಆಚೆ ಕಡೆದವ್ರು ಮುಂದೆ ಇರ್ಲಿ. ಏ, ಹುಚ್ಚ.
ಅದು ದೊಡ್ಡ ಜೋಕಾಲಿ ಆಡಿ ಬಂದಾರ, ಇದನ್ನ ಆಡಕ್ಕೆ ಹೋದ್ರಿ. ಇದನ್ನ ಆಡುವಾಗ ಎಲ್ಲ ಶಿಸ್ತ ಬ್ಯಾಟಿಂಗ್ ಮಾಡಿ ಬಂದಿದ್ದು, ಅಂದ್ರೆ ಊಟ ಶಿಸ್ತ ಮಾಡಿ ಬಂದಿದ್ದು ಎಲ್ಲರೂ. ಊಟ ಮಾಡಿ ಬರ್ಬಡಿಕೆ ಎಲ್ಲ ಹೊಳ್ಳಿದಂಗೆ ಆಕಿತ್ತು. ಫುಲ್ ಇದನ್ನಂತ್ರಿ ಫುಲ್ ಮಜಾ ಮಾಡಿದ್ವಿ. ವಿನಾಯಕ್ ಅಂತ್ರಿ ಫುಲ್ ಅಂಜಿದ್ದ. ಎಲ್ಲರೂ ಒಟ್ಟು ಭಾಳ ಹೆದರಿಕೆ ಬಂತ್ರಿ. ಇದು ಮ್ಯಾಲೆ ಹೋಗಿ ಒಂದು ಒಂದು ಸೆಕೆಂಡ್ ನಿಲ್ತೈತೆ ನೋಡ್ರಿ ಹಂಗೆ, 1 ಸೆಕೆಂಡ್ 2 ಸೆಕೆಂಡ್ ನಿಲ್ತೈತಿ. ವಿಡಿಯೋ ಐತಿ ಮಾಡೋಕ್ಕಾಗಲಿಲ್ಲ ಅದ್ರಾಗ. ನಾವು ಕುಂಡ್ರದು ಹೆಚ್ಚಿಂದಾಗಿತ್ತ ಅಂತದ್ರಾಗ ವಿಡಿಯೋ ಗಿಡಿಯೋ ಮಾಡಕ್ಕೆ ಹೋಗಿ ಎಲ್ಲರೂ ಮೊಬೈಲ್ ಗಿಬೈಲ್ ಹೊಕ್ಕೊಂಡು ಅಂತೇಳಿ ವಿಡಿಯೋ ಏನು ಮಾಡಿಲ್ಲ.
12 seconds later.
ಆ ಜೋಕಾಲಿ ಆಡ್ಕೊಂಬಂದ್ರಿ. ಆ ಜೋಕಾಲಿ ಆಡ್ಕೊಂಬಂದ್ಮೇಲೆ ಎಲ್ಲರೂ ಮಕ್ಕ ನೋಡ್ರಿ ಹೆಂಗೆ ಆಗಿದಾವು. ನಾ ಅಂತ್ರಿ ಫುಲ್ ಇದಾಗಿ ಬಿಟ್ಟಿದ್ದೆ. ಊಟ ಶಿಸ್ತ ಮಾಡಿದ್ದೆ, ಹಿಂಗಾಗಿ ಎಲ್ಲ ನಂಗೆ ಇದಾಗತ್ತಿತ್ತು, ಉಲ್ಟಿ ಆದಂಗೆ. ಸೊ ಫೈನಲಿ ಈಗ ಜಾತ್ರೆಗೆ ಹೋಗಿ ಮುಗಿಸ್ಕೊಂಡ ಬಂದಿರಿ. ನಿನ್ನೆ ಅಲ್ಲೇ ವಸ್ತಿ ಇದ್ವಿ, ವಸ್ತಿ ಇದ್ದ ಇವತ್ತು ಬೆಳಿಗ್ಗೆ ಬಂದೀನಿ, ಬೆಳಿಗ್ಗೆ ಬಂದೀನಿ ಶೂಟ್ ಮಾಡತ್ತೀನಿ. I hope ನಿಮಗೆ ಈ ಬ್ಲಾಗ್ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ ಯಾರು ಹೊಸಬ್ರು ಇದ್ರಿ. ಮತ್ತು ಹೆಂಗೆ ಅನಿಸ್ತಾ ಅನ್ನೋದು ಕಾಮೆಂಟ್ ಮಾಡಿರಿ. ಮತ್ತು ಮುಂದಿನ ಬ್ಲಾಗ್ದಾಗ ಸಿಗೋಣ ಅಂತ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ.